2028ನೇ ಇಸ್ವಿಯಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಕೊಪ್ಪಳ ಜಿಲ್ಲೆಯ ಕನಕಗಿರಿ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾದ Kp goudru ತೀವ್ರ ಜಿದ್ದಾಜಿದ್ದಿನ ಪೈಪೋಟಿಯಲ್ಲಿ 5690 ಮತಗಳ ಅಂತರದಿಂದ ಭರ್ಜರಿಯಾಗಿ ಗೆದ್ದು MLA ಆದರು. ಗೆದ್ದು ತನ್ನದೇ ಊರಿನಲ್ಲಿ ನಡೆದ ಅಭಿನಂದನಾ ಸಮಾರಂಭದಲ್ಲಿ ನಡೆದ ಒಂದು ಘಟನೆಯೇ ಈ ಕಿರುಚಿತ್ರ.
ಹಲೋ, ಎಲ್ಲಿದ್ದಾರಪ್ಪ? ಬಂದ್ರ? ಎಷ್ಟು, ಒಂದು 5 ನಿಮಿಷ ಆಯ್ತಾ? ಏ, ಆಯ್ತಪ್ಪ, ಬರ್ರಿ ಬರ್ರಿ. ಏ, ಬರ್ರಿ ಹುಡುಗರೆಲ್ಲ, ಸಾಹೇಬ್ರು ಬಂದ್ರು. ಆಯ್ತು ಆಯ್ತು.
<laughs>
ನೋಡ್ರಿ, ನೀವು ಹೇಳಿದ್ದೆ ತಡ ಇಲ್ಲ, ಹೈಕಮಾಂಡ್ಲಿಂದ ಫೋನ್ ಬಂತು, ಸಚಿವನ್ ಮಾಡ್ತಾರಂತ ನನ್ನ. ಬಹಳ ಖುಷಿ ಆಯ್ತು. ನಿಮ್ಮ ಬೆಂಬಲ ಹಿಂಗೆ ಇರ್ಲಿ.
MLA ಸಾಹೇಬ್ರಿಗೆ.
ಬೆಂಗಳೂರ್ಲಿಂದ ಒಂದು ಫೋನ್ ಬಂದೈತಿ, ಬರ್ತೇನೆ.
ಓಕೆ, MLA ಸಾಹೇಬ್ರಿಗೆ. ದೋಸ್ತ, ನಿಮ್ಮ ಸಾಬ್ ಗೆತ್ತೇನೆ ಗೆತ್ತೀರ ಅಂದ್ಯಪ್ಪ, ನಮ್ಮ ಸಾಬ್ ಗೆದ್ದು ಬಿಟ್ಟ, ನಿಮ್ಮ ಸಾಬ್ ಸೋತ್ಬಿಟ್ಟ ಲೋ ದೋಸ್ತ.
ಅಲ್ಲಲ್ಲಿ ದೋಸ್ತ್, ನಿಮ್ಮ ದೋಸ್ತ್ ಸಾಬ್ ಹೆಂಗೆ ನಮ್ಗೆ ಗೊತ್ತಿಲ್ಲ ಅಂತ ಮಾಡಿ ಏನ? ಕಂಡ ಎಂಡ ತುಂಡ ಬಾಟ್ಲಿ ಕೊಟ್ಟು ಗೆದ್ದಾನ, ಅದನ್ನ ಏನು ದೊಡ್ಡ ಬಿಲ್ಡಪ್ ಹೇಳ್ತಿಲ್ಲ ಲೇ ಹುಚ್ಚ.
ಅಲ್ಲ ದೋಸ್ತ, ನಿಮ್ಮ ಸಾಬ್ ರೊಕ್ಕ ಹಂಚಾನ, ಬಾಟ್ಲಿ ಕೊಟ್ಟಾನ, ಸಿರಿ ಕೊಟ್ಟಾನ, ಹಂಗಾರೆ ಎದಕ್ಕೆ ಗೆದ್ದಿಲ್ಲಪ್ಪ?
ನಾವೇನು ನಿಮ್ಮಷ್ಟು ರೊಕ್ಕ ಹಂಚಿಲ್ಲ. ಆಮೇಲೆ ನೀವು ಏನು 5,000 ಲೀಡಿಂದ ಗೆದ್ದಿರಿ, ಏನು ದೊಡ್ಡ ಲೀಡಿಂಗ್ ಗೆದ್ದಿಲ್ಲ, ಅದನ್ನ ಹೇಳಕ್ ಬರ್ಬೇಡ ಹೋಗಲೇ ಮಳ್ಳ.
15 ಹೋಗಲೇ, ಒಂದು ಓಟದ್ರ ಗೆಲವ, 1000 ಓಟದ್ರ ಗೆಲವ, ನೀನು ಮಳ್ಳ, ನಿಮ್ಮ ಸಾಬ ಮಳ್ಳ, ಅದಕ್ಕೆ ಸೋತ್ ರೆಡಿ.
ಲೇ ಮಳ್ಳ, ನನಗೇನಾರ ಮಾತಾಡ, ನಮ್ಮ ಸಾಬ್ಗೇನಾರ ಮಾತಾಡಿದಿ ಸರಿ ಇರಂಗಿಲ್ಲ ನೋಡಿ, ಏನ್ ಮಾಡ್ತಿಲ್ಲ?
ಏ, ಏನ್ ಮಾಡ್ತಾರೆ? ಏ, ಸರಿ ಇಲ್ಲ, ಏ.
ಏ ಮಾವ, ಏ ಅಣ್ಣ, ಎದಕ್ಕೆ ಗುದ್ದಾಡ್ತೀರಿ? ಏನ್ ನಿಮ್ಮ ಸಮಸ್ಯೆ?
ಏ ನೋಡು ಸಂತೋಷ, ನಮ್ಮ ಸಾಹೇಬ್ರು ನಮ್ಮ ಬಾಯಿಗೆ ಬಂದಂಗ ಮಾತಾಡ್ತಾನೆ ನೀವು ಮಳ್ಳ, ಹುಚ್ಚು ಮಳ್ಳ.
ನಮ್ಮ ಸಾಬ ನೀ ಬೀದಿಲ್ಲನಪ್ಪ.
ಏ ಇರ ಇರ ಇರ. ಅಲ್ಲಣ್ಣ, ಇಷ್ಟೆಲ್ಲ ಗುದ್ದಾಡ್ತಲ್ಲ, ನಿಮ್ಮ ಸಾರು ನೀನ್ ಯಾರು, ನಿನ್ನ ಹೆಸರು ಏನಂತ ಗೊತ್ತೈತೇನ?
ಹಂಗೆ ಕೇಳಮ್ಮ, ಹಂಗೆ ಕೇಳಮ್ಮ, ಸುಮ್ಮನೆ ಒಣದ ಕುರಿತಾನೆ ಇಲ್ಲಿ ಬಂದು ದೊಡ್ಡ.
ಗೊತ್ತೈತೇನಪ್ಪ?
ಇಲ್ಲ, ನಾ ಗೊತ್ತಿಲ್ಲ.
ಅಲ್ಲಪ್ಪ ಮಾವ, ನಿಮ್ಮ ಸಾಹೇಬ್ ನೀನ್ ಯಾರು, ನಿನ್ನ ಹೆಸರು ಏನಂಬುದು ಗೊತ್ತೈತೇನ?
ಇಲ್ಲ ಮಾವ, ಗೊತ್ತಿಲ್ಲ.
ಗೊತ್ತಿಲ್ಲ ಅದಕ್ಕೆ.
ಅಯ್ಯೋ ನೀನು. ಅಲ್ಲಪ್ಪ, ನಿಮ್ಮಿಬ್ಬರಿಗೆ ನಿಮ್ಮ ಸಾಹೇಬ್ರಿಗೆ ನೀವ್ ಯಾರು, ನಿಮ್ಮ ಹೆಸರು ಏನಂತ ಅವ್ರ ಸಲಾಗಿ ನೀವು ಒಂದು ತೆಕ್ ಮರ್ರಿ ಬಿದ್ರಿಲ್ಲ ಕೊಡಿ ಅವ್ರ ಸಲಾಗಿ. ಅಲ್ಲ ಅಣ್ಣ, ಮೊನ್ನೆ ಮನ್ಯಾಗ ನಿಮ್ಮ ಮನ್ಯಾಗ ಮದುವೆ ಆತ, ಯಾರು ಮುಂದೆ ನಿಂತ್ಕೊಂಡ್ ಮಾಡಿದ್ರ ಮದುವೆನ?
ಏ ಮತ್ತಾರು ಅಣ್ಣ, ನಮ್ಮ ಮಾವ ನಾನಿಲ್ಲ, ನಾನು ಸಂತಿಗೆ ಹೋದ್ರು ಕೂಡ ನಿಂತ್ಕೊಂಡು ಎಲ್ಲ ಜವಾಬ್ದಾರಿ ನಮ್ಮ ಮಾವ ನಿಂತ್ಕೊಂಡು ಮಾಡ್ಯಾನ ಹೋಗೋಣ.
ಮೊನ್ನೆ ಮನೆ ಓಪನಿಂಗ್ ಮಾಡಿದ್ವಿ, ಮೊನ್ನೆ ಓಪನಿಂಗ್ನಾಗ ನಾವು ನಿಂತು ಒಂದು ಓಡಾಡಿ ಪಾಪ ಮಾಡಿದ್ನಿಲ್ಲ ಒಬ್ಬ
ಏ ಮಾಡಿದ್ ಮಾವ, ನಮ್ಮ ಮಾವ.
ಮಾವ. ಅಣ್ಣ, ಊರ್ನಾಗ ಒಳ್ಳೇದು ಕೆಟ್ಟದಂತ ಬಂತಪ್ಪ ಅಂದ್ರ ಮೊದಲು ಬರೋದ ಅಣ್ಣ, ತಮ್ಮ, ಅಳಿಯ, ಮಾವ, ಚಿಕ್ಕಪ್ಪ, ದೊಡ್ಡಪ್ಪ ಅಂತಂದು ಊರ್ನಾರ ಬರ್ತಾರ. ಅವ್ರೇನಪ್ಪ ದೊಡ್ಡ ಮಂದಿ ಬಂತಪ್ಪ ಅಂದ್ ಫ್ರೀ ಇತ್ತಪ್ಪ ಅಂದ್ರೆ ಒಂದು ಹಾರ ಹಾಕಿ ಹೋಗ್ತಾರ, ಇಲ್ಲಾಂದ್ರೆ ಅಕ್ಕಿ ಕಾಳು ಹಾಕಿ ಹೋಗ್ತಾರ. ಅವ್ರ ಸಲಾಗಿ ಈ ಒಂದು ಒಳ್ಳೆ ಸಂಬಂಧನ ಯಾಕೆ ಕಳ್ಕೊಂತೀರಿ?
ಕರೆಯಪ್ಪ ಸಂತೋಷ, ನೀನು ಹೇಳಿದ್ ಕರೆ. ನಾವು MLA ಆ MLA MLA ಅಂತ ನಾವಿಬ್ರು ಗುದ್ದಾಡೋದು ತಪ್ಪೈತಿ. ನಮ್ಮ ಮಾವನ ಸಲುವಾಗಿ ನಾನು ಕ್ಷಮೆ ಕೇಳ್ತ ಮಾವ, ದಯವಿಟ್ಟು ಕ್ಷಮಿಸ್ಬಿಡು ಮಾವ ಇನ್ನೊಂದ್ಸಲ.
ಹೌದಣ್ಣ, ಮಾವು ಹೇಳಿದ ಸತ್ಯ ಐತಿ. ಅವ್ರ ಸಲ ನಾವ್ಯಾಕೆ ಗುದ್ದಾಡಿ ಸಂಬಂಧಗಳನ್ನ ಕೆಡಿಸಿ? ತಪ್ಪ ತಪ್ಪ ನಂದು ತಪ್ಪಾಗೈತಿ. ಒಳ್ಳೇದಾಗಲಣ್ಣ, ಬರ್ತು ತಗೋಣ, ನಾವು ಹೋಗ್ತೀವಿ.
ಆಯ್ತು ಮಾವ, ನಾವು ಬರ್ತೇವೆ.
ಏ ಅಣ್ಣ, ಏ ಮಾವ, ಎಲೆಕ್ಷನ್ ಬಂದಾಗ ಎಲೆಕ್ಷನ್ ಮಾಡ್ರಿ. ಊರಂತ ಬಂತಪ್ಪ ಅಂದ್ರೆ ನಮ್ಮ ಸಪೋರ್ಟು ಅಭಿವೃದ್ಧಿ ಕಡೆನೇ ಇರಲಿ. ಎಲೆಕ್ಷನ್ ಮುಗಿದ ಮೇಲೆ ಕೂಡ ಒಬ್ರ ಮುಖ ಒಬ್ರು ನೋಡ್ಲಾರ್ದಷ್ಟು ದೂರ ಆಗಕ್ ಹೋಗ್ಬೇಡ್ರಿ. ಎಲೆಕ್ಷನ್ ಏನು ಇವತ್ತಿರ್ತಾವ, ನಾಳೆ ಹೋಕವ. ಆದ್ರ ಈ ಹಳ್ಳಿ ಒಳಗ ಸಹಿತಲ್ಲ ಈ ಸಂಬಂಧ, ಅಣ್ಣ ತಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅಳಿಯ ಮಾವ ಅನ್ಕೊಂಡು ಇದು ಒಂದ್ಸಲ ದೂರ ಆತಪ್ಪ ಅಂದ್ರ ಒಳ್ಳಿ ಕೊಡಂಗಲ್ಲು. ಇನ್ನಾದ್ರೂ ದಯವಿಟ್ಟು ಬದಲಾಗಿ. ಈ ಮಾತು ಅವ್ರಿಗೆ ಅಷ್ಟ ಅಲ್ಲ, ನಿಮಗ್ ಕೂಡ.
ಆಯ್ತು ಮಾವ.
ಆಯ್ತಣ್ಣ.
ಹೇ ಸೂರ್ಯ,
ಎಲ್ರಿ ಸರ?
ಮೆರವಣಿಗೆಯಾಗ ಆ ಹೆಣ್ಮಗಳನ್ನ ತೋರಿಸಿದ್ನಲ್ಲ,
ಹ್ಞೂ ರೀ ಸರ್.
ವಿಚಾರ ಮಾಡಿದೇನ?
ಅದ ರೀ, ಆ ಮೂಲಿ ಮನಿ ರಂಗಪ್ಪನ ಹೆಂಡ್ತಿ ಹಾಕಿ ಪಾಪ ಭಾಳ ಬಡವ್ರಿ ಅಂತ್ರಿ. ಒಂದು ಒಪ್ಪತ್ತಿನ ಊಟಕ್ಕೂ ಕೂಡ ಭಾಳ ಕಷ್ಟ ಐತಂತ್ರಿ ಸರ.
ಸೂರ್ಯ, ಒಂದು ಕೆಲಸ ಮಾಡ, ಅಕ್ಕಿ ಮನೆಗೆ ಹೋಗ.
ಹಾಂ ಸರ್.
ನಮ್ಮ MLA ನಿಮ್ಮ ಮ್ಯಾಲ ಭಾಳ ಮನಸ್ಸು ಮಾಡ್ಯಾನ. ಇವತ್ತೊಂದು ರಾತ್ರಿ ನಮ್ಮ MLA ಜೊತೆ ಮಲ್ಕೋಬೇಕಂತ ಹೇಳು, ಅರ್ಧ ಆಸ್ತಿನ ಕೊಡ್ತಾನಂತ ಹೇಳು.
ಸರ, ಏನು ಮಾತಾಡಕತ್ತೀರಿ ಸರ್ ನೀವು? ನೀವೇನು, ನಿಮ್ಮ ಸ್ಥಾನ ಏನು? ಒಂದು ತಾಲೂಕಿಗೆ MLA ನೀವು. ಈ ತರ ತಪ್ಪು ಕೆಲಸ ಮಾಡಿದ್ರೆ ಹೆಂಗ್ರಿ ಸರ?
ತಪ್ಪ? ನಾನ್ ಮಾಡ್ತಾ ಇರೋದು ತಪ್ಪ? ತಪ್ಪಾದ್ರೂ ಚಿಂತೆ ಇಲ್ಲ, ನನಗ ಈ ಕೆಲಸ ಆಗ್ಲೇಬೇಕ.
ಅಲ್ರಿ, ಈ ವಿಚಾರ ನಮ್ಮ ತಾಲೂಕಿನ ಜನರಿಗೆ ಗೊತ್ತಾದ್ರ ಮುಂದ?
ಮುಂದ ಏನ್ ಮುಂದ? ನನ್ನ ರಾಜಕೀಯ ಜೀವನನ ಮುಗ್ದೋಗ್ತೈತಿ ಅಷ್ಟ ಅಲ್ಲ. ಅದೆಲ್ಲ ನಾನ್ ಕೇರ್ ಮಾಡಲ್ಲ. ಏ, ನಿನ್ನಿಂದ ಆಕತ್ತೆ ಇಲ್ಲ ಅಷ್ಟೇ. ಇಲ್ಲಂದ್ರ ನಾನ ಹೋಗ್ತೇನೆ.
ಅಲ್ರಿ ಸರ, ನಾನ ಹೋಗ್ತೀನಿ. ಕಾಮ ತುರಣಂ ನಾಭಯಂ ಹಾಲಜ್ಜಂ. ಕಾಮದ ಆಸೆ ಇದ್ದವನಿಗೆ ನಾಚಿಕೆನೇ ಇರಲ್ಲಂತ, ಭಯನೂ ಇರಲ್ಲಂತ.
ಅಂತ ಗೊತ್ತಿದ್ದಿಲ್ಲಪ್ಪ ಅವನು. ಹೋಗಿ ನನ್ನ ಆಕಿ ಮನೆಗೆ ಕೇಳಂತಾನ, ಏನೇನೈತನ ಆಕಿ ನನ್ನ ಒದ್ದು ಕಳಿಸ್ತಾಳನ. ಶಿವ ಶಿವ ಕಾಪಾಡಪ್ಪ. ಯಾರು ಇಲ್ಲ ನಮ್ಮ.
ಬರ್ರಿ ಸರ್ ಒಳಗೆ. ಸಮಯ ಇರ್ಲಿ ಸರ, ನಮ್ಮ ಮನ್ಯಾಗ ಚೇರಿಲ್ಲ, ಈ ಚಾಪಿ ಮೇಲೆ ಕುಂದರ್ರಿ.
ಇರ್ಲಿ ಬಿಡವ, ಮನಿ ಸಣ್ಣ ಇದ್ರೆ ಏನಾತು, ಮನ್ಸು ದೊಡ್ಡದಿರ್ಬೇಕಂತ ಅಷ್ಟು ಸಾಕವ.
ಹೇಳ್ರಿ, ನಿಮ್ಮಂತ ಸೌಕಾರ ಮಂದಿ ನಮ್ಮಂತ ಬಡವ್ರ ಮನೆಗೆ ಬಂದಿದ್ದ ಕಾರಣ ಏನಂತೇಳಿ ಗೊತ್ತಾಗ್ಲಿಲ್ಲ.
ಕೆಲಸ ಇದ್ದಕ್ಕ ಬಂದಿನವ, ಇಲ್ಲ ಅಂದ್ರೆ ಯಾಕೆ ಬರ್ತಿದ್ದೆ? ಬರ್ಲಿಲ್ಲ ಅಂದ್ರ ನಮ್ಮ MLA ಸಾಹೇಬರು ಬಿಡ್ಬೇಕಲ್ಲ.
ನಮ್ಮಂತ ಬಡವ್ರ ಹತ್ರ ನಿಮ್ಮ ಮೇಲೆ ಏನ್ರಿ ಕೆಲ್ಸ?
ಐತವ, ನೀನು ಮನ್ಸು ಮಾಡಿದ್ರ ಅದೇನ್ ದೊಡ್ಡದಲ್ಲ. ಹೆಂಗ್ ಹೇಳ್ಬೇಕಪ್ಪ ಅವನು?
ಪರವಾಗಿಲ್ಲ ಹೇಳ್ರಿ ಸರ.
ಏನಿಲ್ವಾ, ನಮ್ಮ MLA ಸಾಹೇಬರು ಮೆರವಣಿಗೆಯಾಗಿ ನಿನ್ನ ನೋಡಿ ಬಹಳ ಮನ್ಸು ಸೋತ್ ಬಿಟ್ರಂತವ.
ಏನ್ರಿ, ಏನ್ ಮಾತಾಡಕತ್ತೀರಿ ನೀವು?
ಏನಿಲ್ವಾ, ಆತಂಗೂಟ ಒಂದು ರಾತ್ರಿ ಕಳೆದ್ರ ಆತನ ಆಸ್ತಿಯಾಗ ಅರ್ಧ ಆಸ್ತಿ ನಿನಗೆ ಬರೆದು ಕೊಡ್ತಾನಂತವ.
ಏನಣ್ಣ, ದೊಡ್ಡೋರ್ ಬುದ್ಧಿ ಇಷ್ಟು ಸಣ್ಣತನ. MLA ಅಂದ್ರ ಇಡೀ ತಾಲೂಕಿಗೆ ತಂದಿ ಇದ್ದಂಗ. ಇದು ತಪ್ಪಲ್ವಾ ಅಣ್ಣ?
ತಪ್ಪವ, ಆದ್ರ ತಪ್ಪು ಅಂತ ಹೇಳೋ ಧೈರ್ಯ ಯಾರಿಗೈತವ?
ಅಣ್ಣ, ಅದ ನಾನು ನಿನ್ನ ಒಡ ಹುಟ್ಟಿ ತಂಗಿ ಆಗಿದ್ರೆ ಕಳಿಸ್ತಿದ್ದೀಯೇನಣ್ಣ?
ನೋಡುವ, ಈ ತರ ಚಾಕು ತಗೊಂಡು ತಿವ್ದಂಗ್ ಮಾತಾಡ್ಬೇಡವ. ನನ್ನ ಕ್ಷಮಿಸ್ಬಿಡವ. ಹೆಂಗಾರ ಮಾಡಿ ಇದೊಂದು ಕೆಲಸ ಮಾಡಿ ಕೊಟ್ಬಿಡವ. ಇಲ್ಲ ಅಂದ್ರ ನಿನ್ನ ಜೀವನ, ನಿನ್ನ ಗಂಡನ ಜೀವನ ಬೀದಿಗೆ ಬರಂಗ್ ಮಾಡಿಬಿಡ್ತಾನವ ಅವ. ಕೇವಲ ಮಾಮೂಲಿ ಕೂಲಿ ಕೆಲಸ ಮಾಡವ ಇವ ಇವತ್ತು MLA ಆಗಿ ಬೆಳೆದಾನಂದ್ರ ಆತನ ಒಳ್ಳೆತನದಿಂದ ಅಲ್ಲ, ಆತ ಎಷ್ಟು ಮಂದಿಯಿಂದ ತುಳಿದು ಬಂದಾನಂತ ನನಗ್ ಗೊತ್ತವ. ಸ್ವಲ್ಪ ವಿಚಾರ ಮಾಡವ ನೀನು.
ಆಯ್ತು ಅಣ್ಣ, ನಾನು ಒಪ್ಕೊಂಡಿದ್ದೀನಿ ಅಂತ ಹೋಗಿ ಹೇಳು. ಆದ್ರ ನನ್ನ ಎರಡು ಷರತ್ತದಾವ್.
ಏನವ ಅವು?
ನಿಮ್ ಸಾಯಬನಿಗ ನನ್ನ ಜೊತೆ ಮಲಗೋದಿದ್ರ MLA ಅನ್ನೋ ಹಮ್ಮಿರ್ಬಾರ್ದು. ಒಬ್ಬ ಸಾಮಾನ್ಯ ವ್ಯಕ್ತಿ ತರ ಬನೀನು ಲುಂಗಿ ಮ್ಯಾಲೆ ನನ್ನ ಮನಿ ತನಕ ಬರೀಗಾಲೆ ನಡ್ಕೊಂಡ್ ಬರ್ಬೇಕು.
ಇದು ಆಗ್ಲಾರ್ದ ಮಾತು. ಎರಡನೇದ್ದೊಂದು ಹೇಳ್ಬಿಡವ.
ಎರಡನೇದು, ನಾನ್ ಏನ್ ಊಟ ಕೊಡ್ತೀನೋ ಅದನ್ನ ಊಟ ಮಾಡ್ಬೇಕು. ಆಮೇಲೆ ಈ ಎರಡು ಷರತ್ತೊಳಗ ಪಾಸ್ ಆದ್ರ ನನಗೇನ್ ಅವನ ಆಸ್ತಿ ಬೇಕಾಗಿಲ್ಲ. ಒಂದಿನ ಅಲ್ಲ, ಜೀವನ್ ಪೂರ್ತಿ ಅವನ ಜೊತೆನೇ ಇರ್ತೀನಿ ಅಂತ ಹೇಳೋಗು.
ಬರಗಿಲ್ಲ ಅಂತ ಹೇಳಾರ್ದ ಈ ಷರತ್ತು ಹಾಕಿದೇನವ. ಇದಕ್ಕೆಲ್ಲ ಯಾವಾಗ ಹೋಗ್ಬೇಕು ನಮ್ಮ MLA? ಹೋಗಿ ಹೇಳ್ತನವ, ನಾ ಬರ್ತನವ.
ಸೂರ್ಯ ಹೋಗಿದ್ದೆ ಏನಂದ್ರೆ ಬಾ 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 ಬಾ.
ಸರ, ಇದು ಆಗ್ಲಾರ್ದ ಕೆಲಸ ಬಿಡ್ರಿ ಸರ.
ಯಾಕ ಏನಂದ್ರು ಏನಂದ್ರು?
ಆಕಿಗೆ ನಿಮ್ಮ ಆಸ್ತಿ ಗೀಸ್ತಿ ಏನು ಬ್ಯಾಡಂತ್ರಿ ಸರ.
ಯಾಕ ಏನಾಯ್ತು ಏನಾಯ್ತು?
ಆಕಿ ಒಂದಿನ ಅಲ್ಲ, ಜೀವನ ಪರ್ಯಂತ ನಿಮ್ ಜೋಡಿ ಇರ್ತಾಳಂತ. ಆದ್ರ
ಆದ್ರ ಏನಾದ್ರ?
ಆಕಿ ಎರಡು ಷರತ್ ಹಾಕ್ಯಾಳ.
ಷರತ್ತ ಏನವು?
ಆಕಿ ಮನಿಗೆ ಹೋಗ್ಬೇಕಂದ್ರ ಒಂದು ಲುಂಗಿ ಒಂದು ಬನ್ನಿನ ಮ್ಯಾಗ, ಅದು ಬರೀ ಕಾಲ್ನ್ಯಾಗ ಆಕಿ ಮನಿಗ್ ನಡ್ಕೊಂಡ್ ಹೋಗ್ಬೇಕಂತ್ರಿ ಸರ. ಅದಕ್ಕ ಆಗ್ಲಾರ್ದ ಕೆಲ್ಸವ ಇದು ಅಂತ ಹೇಳಿ ಬಂದ್ಬಿಟ್ನಿ ರೀ ಸರ.
ಹಂಗೆ ಕೇಳಿ ಹಂಗೆ ಕೇಳಿ. ಹಾ, ನಾನು ಹೋಗ್ತೀನಿ, ಆಕಿ ಹೇಳ್ದಂಗ ಹೋಗ್ತೀನಿ.
ಬ್ಯಾಡ್ರಿ ಸರ.
ತಗ ಗ, ಚಪ್ಪಲ್ ಬಿಟ್ಟು ನೋಡು, ತಗ. ಸರಿ.
ಸರ, ಹಿಂಗ್ ಹೇಳ್ತೀನಂತ ತಪ್ಪು ತಿಳ್ಕೊಬೇಡ್ರಿ ಸರ. ನೀವ್ ಹಿಂಗ ಹೊಂಟ್ನಂದ್ರ ಊರ್ ಜನ ಏನ್ ತಪ್ಪು ತಿಳ್ಕೊಂತಾರ್ರಿ ಸರ.
ಸಾವಿರ ಜನ ಸಾವಿರ ಅನ್ಕೊಳ್ಳು, ನನಗದು ಬೇಕಾಗಿಲ್ಲ, ನನಗಾಕಿ ಬೇಕ.
ಏರ್ಬೇಕು ಎಲ್ಲಿಗೆ ಇಷ್ಟ ಏರ್ಬಾರ್ದು. ಮಾತೇನ್ ಕೇಳ್ಬೇಕು ಅಂತ.
ಅದು ಸರಿ, ಎರಡೇ ಕಂಡೀಷನ್ ಹೇಳಿಲ್ಲ ನೀನು.
ಆಕಿ ಏನು ಊಟಕ್ಕೆ ಇಡ್ತಾಳ ಅದ್ ಉಣ್ಬೇಕಂತ್ರಿ ಸರ.
ಅಷ್ಟಲ್ಲ, ಆಯ್ತಾಗ ಆಯ್ತಾಗ.
ಇದೊತ್ತು ಮಾಡಿದ ಅದೇನ್ ದೊಡ್ಡದು ನಿನಗೆ. ಹೋಗ್ ಹೋಗು.
ಏ ಶ್ಯಾಮಣ್ಣ, ಏ ಗೌಡ, ಎಮ್ಮೆ ಇಲ್ಲಿ ನೋಡೋ, ಬರೇ ಕಾಲಿ ಹೊಂಟ್ಬಿಟ್ಟ. ಎಲ್ಲಿ ಹೊಂಟತಿ ನೋಡ, ಏ ನೋಡ ಬರ್ರಿ. ನೋಡ ಎಲ್ಲಿ ಹೊಂಟಾನ ಬಾಬಾ, ಏನಾಕತಿ ಏನಿಲ್ಲಪ್ಪ.
ರೀ ರೀ, ಊಟ ಮಾಡುವಂತ್ರಿ, ಒಂದ್ ನಿಮಿಷ ಎದ್ದೇಳ್ರಿ, ಎದ್ದೇಳ್ರಿ.
ಏ ಯಾಕ ನೋಡು, ಬಿಸ್ಲಾಗ ನಾನು ಹೊಲ್ದಕ್ ಹೋಗಿ ಹೊಟ್ಟೆ ಹಸುವಾಗೈತಿ, ಸುಮ್ನೆ ನಂಗೆ ತಲೆ ಕೆಡ್ಸೋಕ್ ಹೋಗ್ಬೇಡ.
ಈಗ ಎದ್ದೇಳ್ತಿರೋ ಇಲ್ಲ ನೀವು?
ಏ ಯಾಕೆ ದೊಡ್ಡ ಕಿರಿಕಿರಿ ಆತಿಂದ?
ಯಾಕ ಏನಂತೇಳಿ ನಿಮ್ಗ ಆಮೇಲೆ ಗೊತ್ತಾಗ್ತೈತಿ. ದಯವಿಟ್ಟು ಕೈ ಮುಗಿತೀನಿ, ಸ್ವಲ್ಪ ಎದ್ದೇಳ್ರಿ.
ಏನನ ಮಾಡಪ್ಪ, ನಿನ್ ಕಿರಿಕಿರಿ ದೊಡ್ಡ ಇದಾತ್ನಿಂದ.
ಎಲ್ಲಿ ಹೊಂಟ್ರಿ? ಇಲ್ಲೇ ಒಂದ್ ಸ್ವಲ್ಪ ಸೈಡ್ ನಿಂದ್ರ ಬರ್ರಿ.
ಏನ್ ಮಾಡ್ತಾ ಏನಿಲ್ಲ ನಿಂದ ಮಾತು ನನಗೆ.
ಒಳಗ ಬರ್ಬೋದೇನ್ರಿ?
ಓಹೋ, MLA ಸಾಹೇಬ್ರು, ಬರ್ರಿ ಒಳಗೆ.
ನೀ ಹೇಳ್ದಂಗ MLA ಅನ್ನೋ ಗರ್ವ ಬಿಟ್ಟು ಮೊನ್ನೆ ಕಂಡೀಷನ್ ಮುಗಿಸೀನಿ. ಹಾ, ನಿಂದೇನ ಎರಡನೇ ಕಂಡೀಷನ್ ಐತಲ್ಲ, ನೀ ಕೊಟ್ಟಿದ್ದು ಉಣ್ಬೇಕು. ಹಾ, ಅದೇನೈತೆ ತಗೊಂಬ, ಪಟ್ ಪಟ್ ತಗೊಂಬ.
ಮೊದಲು ಕುಂತರ ಕುಂದ್ರ ಬರ್ರಿ.
ಏನಿದು? ಇದನ್ ನೋಡಿದ್ರ ಯಾರೋ ಉಂಡು ಬಿಟ್ಟಿದ್ದು ಎಂಜಲ್ ತರ ಐತಿ.
ಹೌದು, ಈಗ ಸ್ವಲ್ಪ ದಿನ ಮುಂಚೆ ನನ್ ಗಂಡ ಊಟ ಮಾಡತ್ತಿದ್ದ. ನೀವು ಬರೋದ್ ನೋಡಿ ನಾನ ಊಟ ಮಾಡೋದ್ ಬಿಡ್ಸಿದೆ.
ಎಷ್ಟು ಸೊಕ್ಕ ನಿನಗ! ಒಬ್ಬ MLAಗೆ ನಿನ್ ಗಂಡ ಉಂಡು ಬಿಟ್ಟು ಎಂಜಲ್ ತಟ್ಟಿ ಕೊಡ್ತೀಯ ನೀನು?
MLA, ನನ್ನ ಗಂಡ ಉಂಡು ಬಿಟ್ಟ ಎಂಜಲದ ಊಟನ ನೀನೇನ್ ತಿನ್ನಕ್ಕಾಗಲ್ದು. ಇದೈತಲ್ಲ ಈ ದೇಹ ಅನ್ನೋ ಅಡುಗೆನ ನನ್ ಗಂಡ 5 ವರ್ಷದಿಂದ ತನಗ್ ಹೆಂಗ್ ಬೇಕೋ ಹಂಗೆ ಉಂಡು ಎಂಜಲ ಮಾಡ್ಯಾನ. ಈ ಎಂಜಲ ದೇಹಕ್ಕ ನೀ ಆಸೆ ಪಟ್ಟಿಯಲ್ಲ, ನಿನಗ್ ನಾಚಿಕೆ ಆಗಲ್ಲ? ಅವಾಗ ನಿನಗ ನೀನೊಬ್ಬ MLA ಅನ್ನೋದ್ ಖಬರ್ ಇರಲಿಲ್ಲ. ನನಗ ನಿನ್ನ ಅರ್ಧ ಆಸ್ತಿನ ಕೊಡ್ತೀನಿ ಅಂತ ಹೇಳ್ದಂತಲ್ಲ. ನಾನಷ್ಟೇ ಅಲ್ಲ, ಸ್ವಾಭಿಮಾನವಾಗಿ ಗಂಡನ್ ಜೊತೆ ಬಾಳೆ ಮಾಡೋ ಪ್ರತಿಯೊಬ್ಬ ಗರ್ತಿಯು ಇದನ್ನ ಮಾಡ್ತಾಳ. ನಿನ್ನ ಆಸ್ತಿ ನನ್ನ ಗಂಡನ್ ಗೌರವಕ್ಕಿಂತ ನನ್ನ ನಡತೆಗಿಂತ ದೊಡ್ಡದಲ್ಲ. ನೋಡಿ, ನಿಮ್ಗೆ ಅವಮಾನ ಮಾಡ್ಬೇಕಂತೇಳಿ ನಾ ಇಂಥ ಕೆಲಸ ಮಾಡ್ಲಿಲ್ಲ. ನಿಮ್ ಕಾಮಾನೆ ಕಣ್ ತೆರೆಸ್ಬೇಕಂತ ಹಿಂಗ್ ಮಾಡಿದ್ದು. ದಯವಿಟ್ಟು ನನ್ ಕ್ಷಮಿಸ್ಬಿಡ್ರಿ.
ನೀನ್ ಯಾಕೆ ಕ್ಷಮೆ ಕೇಳ್ತೀಯವ್ವ? ನಾನ್ ನಿನ್ ಕ್ಷಮೆ ಕೇಳ್ಬೇಕು. ಕಾಮನ ಕಣ್ಣಿಗೆ ಕಾಣೋದಿಲ್ಲ ಹಳದಿ ಅನ್ನೋ ಹಾಗೆ ನನ್ನ ಸ್ಥಾನಮಾನದ ಅರಿವಿಲ್ಲದೆ ಬರೀ ನನ್ನ ಗರ್ವ ದರ್ಪದಿಂದ ನಿನ್ನ ಪಡಿಬೇಕನ್ನುವ ಹಠದಾಗ ಇಷ್ಟೆಲ್ಲ ಆಗೋಯ್ತು. ಗಂಡನಿಗೆ ಮೋಸ ಮಾಡಿ ಇನ್ನೊಬ್ಬರ ಜೊತೆ ಸಂಬಂಧ ಬೆಳೆಸೋ ಈ ಸಮಾಜದಲ್ಲಿ ಗಂಡನೇ ದೇವರು ಅನ್ಕೊಂಡಿರೋ ನೀನು ಕಲಿಯುಗದ ಸೀತಾನೇ ಸರಿ, ಕಲಿಯುಗದ ಸೀತಾನೇ ಸರಿ.
ದೊಡ್ಡ ಮಾತ್ರಿ ಸಾಹೇಬ್ರ. ನಾನಷ್ಟೇ ಅಲ್ಲ, ಗಂಡನೇ ದೇವ್ರಂತ ಬಾಳೆ ಮಾಡೋರು ಎಷ್ಟೋ ಜನ ನಮ್ಮ ಭರತ ಭೂಮಿಯಲ್ಲಿ ಬಹಳ ಮಂದಿ ಇದಾರ. ಇನ್ ಮೇಲಾದ್ರೂ ನೀವು ಬದಲಾಗಿ ಈ ಕ್ಷೇತ್ರಕ್ಕೆ ಒಳ್ಳೆ ಕೆಲಸ ಆದ್ರೆ ಅಷ್ಟೇ ಸಾಕು.
ಅದೆಂತಹ ಮಾತವ್ವ, ನೀನಷ್ಟ ಅಲ್ಲ, ಈ ಭೂಮಿಯಲ್ಲಿ ಯಾರ ಪರಸ್ತ್ರೀಯರದಾರಲ್ಲ ಅವರೆಲ್ಲರೂ ಇನ್ಮೇಲೆ ನನಗೆ ಅಕ್ಕ ತಂಗಿ ತಾಯಂದ್ರಿದ್ದಂಗ. ನಾ ಇನ್ನು ಬರ್ತೀನವ್ವ.
ಗೌರಿ, ಇಷ್ಟು ದಿವಸ ಆದರೂ ನಿನ್ನ ಮೇಲೆ ನನಗೆ ಅನುಮಾನನೇ ಬಂದಿದ್ದಿಲ್ಲ. ನನಗೆ ಗೊತ್ತೈತಿ ನನ್ನ ಹೆಂಡತಿ ಸೀತಾಮಾತೆ ಇದ್ದಂಗೆ ಅಂತ. ನಾನು ಈಗ ಹೇಳ್ತೀನಿ, ಎದೆ ಎದೆ ತಟ್ಕೊಂಡು ಹೇಳ್ತೀನಿ, ನನ್ನ ಹೆಂಡತಿ ಕಲಿಯುಗದ ಸೀತೆ ಅಂತ.
ಸಾವಿರಾರು ವರ್ಷಗಳಿಂದ ಒಂದು ಹೆಣ್ಣನ್ನ ಗರ್ವ, ದರ್ಪ, ಹಣದಿಂದ ಪಡೆಯಬಹುದೆಂದು ಬಂದ ಅದೆಷ್ಟೋ ರಾಜರು, ವೀರರು, ಶೂರರು, ಪರಾಕ್ರಮಿಗಳು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಒಂದು ಹೆಣ್ಣಿನ ಭಾವನೆಗಳನ್ನು ಗೌರವಿಸಿ ಪೂಜ್ಯನೀಯ ಸ್ಥಾನ ನೀಡಿದವರು ಇಂದು ದೇವರಾಗಿ ನಮ್ಮ ಕಣ್ಣ ಮುಂದೆಯೇ ಇದ್ದಾರೆ. ಅಸಲಿಗೆ ಸ್ತ್ರೀ ಎಂದರೆ ಯಾರು? ತಾಯಿಯಾಗಿ ಮಕ್ಕಳನ್ನು ಅರಿತವಳು, ಹೆಂಡತಿಯಾಗಿ ಗಂಡನನ್ನು ಅರಿತವಳು, ಮಗಳಾಗಿ ಮಮತೆಯನ್ನು ಅರಿತವಳು, ಅಕ್ಕ ತಂಗಿಯಾಗಿ ಅಕ್ಕರೆಯನ್ನು ಅರಿತವಳು. ಗಂಡಾಗಿ ನಾವೇ ಆಕೆಯನ್ನು ಅರಿಯಬೇಕಾದದ್ದು ಬಹಳ ಇದೆ. ಇನ್ನಾದರೂ ಹೆಣ್ಣನ್ನು ಗೌರವಿಸೋಣ. ಶರಣು ಶರಣಾರ್ಥಿ.